ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ, ಇದು ವಿಸ್ತಾರ ನ್ಯೂಸ್ನ ಸಾಮಾಜಿಕ ಜವಾಬ್ದಾರಿಯ ಅಭಿಯಾನ. ಸರ್ಕಾರಿ ಶಾಲೆಗಳ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸುವ ನಮ್ಮ ಈ ಅಭಿಯಾನಕ್ಕೆ ಅನೇಕ ದಾನಿಗಳು, ಸಮಾಜ ಸೇವಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಅಭಿಯಾನದಲ್ಲಿ ಶಾಲೆಗಳಿಗೆ ಕಾಯಕಲ್ಪ ಕಲ್ಪಿಸಲಾಗುತ್ತೆ. ಇಂದಿನ ಮುಖ್ಯ ಅತಿಥಿಯಾಗಿ ರಾಯಚೂರು ಜಿಲ್ಲೆಯ ಬೆಂಡೋಣಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಚಂದ್ರ YA ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಶಾಲೆಯ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀವಿ, ಸಂಪರ್ಕದಲ್ಲಿರಿ. ಬೆಂಡೋಣಿ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಕೃಷಿ ಪಾಠವನ್ನ ಹೇಳಿಕೊಡಲಾಗುತ್ತೆ. ಪ್ರತಿ ಶನಿವಾರ ಗದ್ದೆಗೆ ಇಳಿದು ನಾಟಿ ಮಾಡ್ತಾರಂತೆ ಮಕ್ಕಳು. ಕೃಷಿಯ ಬಗ್ಗೆ ಅರಿವು ಮೂಡಿಸುವುದಕ್ಕಾಗಿ ಕೃಷಿ ಪಾಠ ಮಾಡಲಾಗುತ್ತೆ. ಬೆಂಡೋಣಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೃಷಿ ಪಾಠವನ್ನ ಕೂಡ ಹೇಳಿಕೊಡಲಾಗುತ್ತೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಬೆಂಡೋಣಿಯಲ್ಲಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಸುಮಾರು 195 ವಿದ್ಯಾರ್ಥಿಗಳು ದಾಖಲಾತಿ ಸಂಖ್ಯೆ ಇದೆ. ಶಾಲೆಯಲ್ಲಿ ಪ್ರತಿ ಶನಿವಾರ ಬ್ಯಾಗ್ ರಹಿತ ದಿನ ಆಚರಣೆ ಮಾಡಲಾಗುತ್ತೆ. ಈ ಹಿನ್ನೆಲೆ ಪರಿಸರದೆಡೆಗೆ ಕಲಿಕೆ ಅಂದ್ರೆ ಮಕ್ಕಳು ಜೋರಾಗಿ ಫುಲ್ ಎಕ್ಸೈಟ್ಮೆಂಟ್, ಖುಷಿಯಾಗಿ ಹೋಗ್ತಾರಂತೆ. ಮಕ್ಕಳಿಗೆ ಕೃಷಿಯಲ್ಲಿ ಬಳಸುವಂತಹ ಉಪಕರಣಗಳ ಪರಿಚಯ ಕೂಡ ಮಾಡಿಕೊಳ್ಳಲಾಗಿದೆ. ಶಾಲೆಯ ಶಿಕ್ಷಕ ವೃಂದದಿಂದಲೇ ಉಪಕರಣಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಾರಂತೆ ಮಕ್ಕಳಿಗೆ. ಉಪಕರಣಗಳನ್ನ ಹೇಗೆ ಬಳಕೆ ಮಾಡಬೇಕು ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಮಗ್ರವಾದಂತಹ ಮಾಹಿತಿಯನ್ನ ಕೂಡ ನೀಡ್ತಾರೆ. ಸಾವಯವ ಕೃಷಿ, ರಾಸಾಯನಿಕ ಗೊಬ್ಬರ ಬಳಕೆ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡಲಾಗುತ್ತೆ. ಏಕದಳ, ದ್ವಿದಳ ಬೆಳೆಗಳ ಮಾಹಿತಿ, ಹೊಸ ತಳಿಗಳ ವಿವರ, ಕೃಷಿಯೊಂದಿಗೆ ತೋಟಗಾರಿಕೆ, ಹೈನುಗಾರಿಕೆ, ಪಶುಸಂಗೋಪನೆ, ಜೇನು ಕೃಷಿ, ಸೌರಶಕ್ತಿಯನ್ನ ಹೇಗೆ ಬಳಕೆ ಮಾಡಬೇಕು, ಇದೆಲ್ಲದರ ಬಗ್ಗೆನೂ ಕೂಡ ಮಕ್ಕಳಿಗೆ ಮಾಹಿತಿಯನ್ನ ನೀಡ್ತಾರಂತೆ ಶಿಕ್ಷಕರು. ಇನ್ನು ಕೃಷಿ ಸಂಬಂಧಿತ ಇನ್ನಿತರ ವಿಷಯಗಳ ಬಗ್ಗೆ ಕೂಡ ಹೇಳಿಕೊಡಲಾಗುತ್ತೆ. 2018ರಿಂದ ಬ್ಯಾಗ್ ರಹಿತ ದಿನಾಚರಣೆ ಆಚರಣೆ ಮಾಡ್ತಾ ಇದೆಯಂತೆ ಈ ಶಾಲೆ. 1ರಿಂದ 7ನೇ ತರಗತಿಯವರಿಗೆ ಮಕ್ಕಳಿಗೆ ಇದನ್ನ ಕಲಿಸಿಕೊಡಲಾಗುತ್ತಿದೆ. ಸರ್, ನಿಜಕ್ಕೂ ಈ ಒಂದು ದೃಶ್ಯಾವಳಿಗಳಲ್ಲಿ ಆ ಮಕ್ಕಳು ಕೃಷಿಯಲ್ಲಿ ತೊಡಗಿಸ್ಕೊಂಡಿರೋದು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಏನ್ ಸರ್ ಇದರ ಉದ್ದೇಶ?
ಏನಿಲ್ಲ ಮೇಡಮ್, ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾಗಿರುವಂತ ದೇಶ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಜನರಲ್ಲಿ ಅಥವಾ ಈ ಒಂದು ಹಳ್ಳಿಗಾಡಿನ ಜನರಲ್ಲಿಯೂ ಸಹಿತ ಈ ಒಂದು ಕೃಷಿಯ ಬಗ್ಗೆ ಆಸಕ್ತಿ ತುಂಬಾ ಕಡಿಮೆ ಆಗ್ತಾ ಇದೆ. ಇದನ್ನ ನಾವು ಹೋಗಲಾಡಿಸುವಂತ ಒಂದು ಉದ್ದೇಶದಿಂದ ಆ ಹಳ್ಳಿಗಾಡಿನ ಮಕ್ಕಳಲ್ಲಿ ಸಹಿತ ಆ ಒಂದು ಕೃಷಿಯ ಬಗ್ಗೆ ಆಸಕ್ತಿ ಬರಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲರೂ ನಗರಕ್ಕೆ ವಲಸೆ ಹೋಗ್ತಾ ಇದ್ದಾರೆ. ಅದನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ನಾವು ತಿನ್ನುವಂತ ಪ್ರತಿಯೊಂದು ಅನ್ನದ ಅಗಳು ರೈತ ಬೆಳೆದಂತ ಬೆಳೆಯಿಂದ ಸಿಗ್ತಾ ಇದೆ. ಆದ್ರಿಂದ ಆ ಅನ್ನವನ್ನು ಬೆಳೆಯುವಂತ ರೈತನೇ ಬೇರೆ ವೃತ್ತಿಗಾಗಿ ನಗರಕ್ಕೆ ಹೋದರೆ ನಾವು ತಿನ್ನುವಂತ ಅನ್ನಕ್ಕೂ ಸಹಿತ ಕುತ್ತು ಬರಬಹುದು ಎಂಬ ಒಂದು ಉದ್ದೇಶದಿಂದ ಮಕ್ಕಳಿಗೆ ಈ ಒಂದು ಪ್ರಾರಂಭಿಕ ಹಂತದಲ್ಲೇ ಈ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ್ರೆ ಅವರು ವಿವಿಧ ರೀತಿಯಂತ ತಂತ್ರಜ್ಞಾನದ ರೀತಿಯಲ್ಲಿ ಬೆಳೆಗಳನ್ನ ಮುಂದಿನ ದಿನಮಾನಗಳಲ್ಲಿ ಬೆಳೆಯಬಹುದು ಎಂಬ ಒಂದು ಆಶಯವನ್ನು ಇಟ್ಕೊಂಡು ನಾವು ಈ ರೀತಿಯಂತ ಚಟುವಟಿಕೆಗಳನ್ನ ಶಾಲೆಯಲ್ಲಿ ಎಲ್ಲ ಶಿಕ್ಷಕರನ್ನು ಒಂದುಗೂಡಿಕೊಂಡು ಮಾಡ್ತಾ ಇದ್ದೇವೆ ಮೇಡಮ್.
ಮತ್ತೆ ಇನ್ನೇನೆಲ್ಲ ಕಲ್ಸ್ಕೊಡ್ತೀರಾ ಮಕ್ಕಳಿಗೆ? ಎಲ್ಲಾ ಮಕ್ಕಳು ಇಂಟ್ರೆಸ್ಟ್ ಕಲಿತಾರೆ? ಯಾಕಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಸಬ್ಜೆಕ್ಟ್ ಆಸೆ ಇರುತ್ತೆ, ಒಂದೊಂದು ಬೇರೆ ಬೇರೆ ರೀತಿಯಾಗಿ ಮಾಡ್ಬೇಕು ಅಂತ. ಎಲ್ಲರೂ ಇದ್ರಲ್ಲಿ ತೊಡಗಿಸ್ಕೊಳ್ತಾರಾ ಹೇಗೆ ಅಂತ?
ಹಾ ಮೇಡಮ್, ನಮ್ಮ ಕರ್ನಾಟಕ ಸರ್ಕಾರ ಮೇಡಮ್ ಮೂರನೇ ಶನಿವಾರದಂದು ಸಂಭ್ರಮ ಶನಿವಾರ ಅಂತೇಳಿ ವಿಶೇಷ ಚಟುವಟಿಕೆಗಳನ್ನ ಮಾಡ್ಬೇಕೆಂಬ ಆದೇಶ ಇದೆ ಮೇಡಮ್.
ಹ್ಮ್
ಆದ್ರೆ ನಾವು ನಮ್ಮ ಸರ್ಕಾರಿ ಬೆಂಡೋಣಿ ಶಾಲೆಯಲ್ಲಿ ನಾವು ಪ್ರತಿ ಶನಿವಾರದಂದು ಈ ಒಂದು ಸಂಭ್ರಮ ಶನಿವಾರ ಅಂತ ಆಚರಣೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅಂದ್ರೆ ಒಂದೊಂದು ಶನಿವಾರದಂದು ಒಂದೊಂದು ಚಟುವಟಿಕೆಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ ಮೇಡಮ್.
ಹ್ಮ್
ಕೆಲವೊಂದು ಸಾರಿ ಮಕ್ಕಳಿಗೆ ಗಾಳಿಪಟ ಉತ್ಸವವನ್ನ ಮಾಡಿದೀವಿ. ಇದೇ ರೀತಿಯಾಗಿ ಕೆಲವೊಂದು ಸಾರಿ ಏನ್ ಮಾಡಿದೀವಪ್ಪ ಅಂತಂದ್ರೆ ಮಕ್ಕಳಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಪ್ಲಾಸ್ಟಿಕ್ ನಿಷೇಧ ಆಗ್ತಾ ಇದೆ.
ಹ್ಮ್
ಆದ್ರೂ ಸಹಿತ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದನ್ನು ಹೋಗಲಾಡಿಸುವಂತ ನಿಟ್ಟಿನಲ್ಲಿ ನಾವು ಪೇಪರ್ಗಳಿಂದ ಬ್ಯಾಗ್ಗಳನ್ನು ತಯಾರು ಮಾಡಿಬಿಟ್ಟು ಅಂಗಡಿಗಳಿಗೆ ಹಂಚುವಂತ ಕಾರ್ಯವನ್ನು ಸಹಿತ ನಾವು ಮಾಡಿದೀವಿ ಮೇಡಮ್ ಇತ್ತೀಚಿನ ದಿನಮಾನಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಂತ ಹಲವಾರು ಚಟುವಟಿಕೆಗಳನ್ನು 195 ಮಕ್ಕಳಿದಾವೆ ಮೇಡಮ್, 1ರಿಂದ 7ನೇ ತರಗತಿವರೆಗೆ.
ಓಕೆ, ಎಷ್ಟು ಜನ ಮಕ್ಕಳಿದ್ದಾರೆ? ಹ್ಮ್ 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 ಹ್ಮ್
ಹಲವಾರು ಎಲ್ಲಾ ವಿದ್ಯಾರ್ಥಿಗಳು ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ ಮೇಡಮ್. ಇದು ಕೋ ಕರಿಕ್ಯುಲಮ್ ಆಕ್ಟಿವಿಟಿ ಆಗಿ ನಾವು ಮಾಡಿಕೊಳ್ತಾ ಇದ್ದೇವೆ ಮೇಡಮ್ ಶಾಲೆಗಳಲ್ಲಿ.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಇನ್ನಿತರವಾದಂತಹ ಮಕ್ಕಳ ಒಂದು ತಮ್ಮಲ್ಲಿ ಇರುವಂತಹ ಸೂಕ್ತವಾದಂತಹ ಶಕ್ತಿಯನ್ನ ಹೊರಗೆ ಹಾಕುವಂತಹ ಸಂದರ್ಭದಲ್ಲಿ ನಾವು ಚಿತ್ರಕಲೆ ಸ್ಪರ್ಧೆ ಆಗಿರ್ಬೋದು, ಹಾಡುಗಾರಿಕೆ ಸ್ಪರ್ಧೆ ಆಗಿರ್ಬೋದು, ಹಾಡುಗಾರಿಕೆಯಲ್ಲಿ ಭಾವಗೀತೆ, ಜಾನಪದ ಗೀತೆ, ಈ ರೀತಿಯಂತಹ ಸ್ಪರ್ಧೆಗಳನ್ನು ಸಹಿತ ನಾವು ಶನಿವಾರ ಸಂಭ್ರಮ ದಿನದಂದು ಹಮ್ಮಿಕೊಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಜೊತೆಗೆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಸಹಿತ ಹಮ್ಮಿಕೊಳ್ತಾ ಇದ್ದೇವೆ ಮೇಡಮ್. ಈಗ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಕೇವಲ ಸಂವಿಧಾನದ ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು.
ಹ್ಮ್ ಹ್ಮ್
ಜೊತೆಗೆ ನಮ್ಮ ಪ್ರತಿಯೊಂದು ನಮ್ಮ ಶಾಲೆಯಲ್ಲಿ ಇತ್ತೀಚೆಗೆ ಮೊನ್ನೆ ಸರ್ಕಾರ ಆದೇಶ ಮಾಡಿತ್ತು ಸಂವಿಧಾನದ ಪ್ರಸ್ತಾವನೆಯನ್ನ ಎಲ್ಲ ಶಾಲೆಗಳಲ್ಲಿ ಓದ್ಬೇಕಂತ.
ಓಕೆ. ಹ್ಮ್ ಹ್ಮ್ ಓಕೆ ಸರ್,
ಸೊ ಅದೇ ರೀತಿ ನಾವು 2018ರಿಂದಲೇ ಮೇಡಮ್ ನಾವು ಈ ಸಂವಿಧಾನವನ್ನು 2018ರಿಂದ ಓದಿಸ್ತಾ ಬಂದಿದ್ದೇವೆ ಮೇಡಮ್ ಮಕ್ಕಳಿಗೆ ಪ್ರತಿಯೊಬ್ಬರು.
ಬಹುಶಃ ರಾಜ್ಯದಲ್ಲಿ ಇದು ಒಂದೇ ಶಾಲೆಯಲ್ಲಿ ಅನ್ಸುತ್ತೆ ಈ ರೀತಿ ಕೃಷಿ ಹೇಳ್ಕೊಡ್ತಿರೋದು ಮಕ್ಕಳಿಗೆ. ತುಂಬಾ ಖುಷಿ ಆಯ್ತು ಸರ್ ನೋಡಿ ಮತ್ತು ನಿಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಹೆಲ್ಪ್ಲೈನ್ ನಂಬರ್ 08069554400. WhatsApp number 9481024181. Child Empowerment Foundation India. Bank ಹೆಸರು RBL Bank Limited. Account number 409001310437.
ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.